ಗಜಮುಖ ನಾನಿನ್ನ ಪಾದವ ನೆನೆವೇ. ತರಿಗಿಡದ ತರಿಗಿಡದೈ ತರಿಗಿಡದ ತರಿಗಿಡದೈ ತಕ್ಕುದ ಗಿಡದ ಗಿಡದ ಗದಿ.
ವೀಕ್ಷಕರಿಗೆಲ್ಲ ನನ್ನ ವಂದನೆಗಳು. ನಾನು ಕಾಂಚಿಕಾ ಭಟ್, ನಿಮ್ಮ ಯಕ್ಷಕುವರಿ. Yaksha Karnika ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇದೇ ಮೊದಲನೇ ಸಾರಿ ಬರ್ತಾ ಇದ್ದೀರಂದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನಿಮಗೆ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನೋಟಿಫಿಕೇಷನ್ ಬರುತ್ತೆ. ಇದು ಯಕ್ಷಗಾನಕ್ಕಾಗಿ ಇರುವಂತಹ ಚಾನೆಲ್ ಆದ್ದರಿಂದ yakshagana ವಿಡಿಯೋಗಳು ಬರ್ತಾ ಇರುತ್ತೆ. ಇವತ್ತು ನಾನು ತೆಗೆದುಕೊಂಡು ಬಂದಂತಹ ವಿಡಿಯೋ ಯಾವುದು ಅಂದರೆ ಒಂದು ಕುಣಿತ. ಆ ಕುಣಿತ ಹಾಗೂ ಪದ್ಯ ಹಾಗೂ ಅದರ ಯಾವ ಭಾವ ಬರ್ತದೆ, ಯಾವ ತಾಳದಲ್ಲಿದೆ ಅದೆಲ್ಲ ಹೇಳ್ತೇನೆ ನಿಮಗೆ. ನಾನಿವತ್ತು ಮಾಡಿರುವಂತಹ ಒಂದು ಪದ್ಯ ಧರ್ಮಾಂಗದ ದಿಗ್ವಿಜಯ. ಈ ಪ್ರಸಂಗದ್ದು ಧರ್ಮಾಂಗದನ ಪದ್ಯ ಬರ್ತದೆ. ಅದು ವೀರರಸ ಪದ್ಯ, ಆಯ್ತಾ? ಅದು ಹೇಗಿರ್ತದೆ, ಅದು ಹೇಗೆ ಬರ್ತದೆ, ಯಾವಾಗ ಬರ್ತದೆ ಅಂದರೆ ಧರ್ಮಾಂಗದ ದಿಗ್ವಿಜಯದಲ್ಲಿ ಹೆಸರೇ ಹೇಳುವಾಗೆ ಅವನು ದಿಗ್ವಿಜಯಕ್ಕೆ ಹೋಗ್ತಾನೆ. ಅಂದರೆ ಯುದ್ಧ ಮಾಡಲಿಕ್ಕೆ, ಬೇರೆ ಅರಸರೊಟ್ಟಿಗೆ ಯುದ್ಧ ಮಾಡಿ ಅವರನ್ನ ಗೆಲ್ಲಬೇಕು, ನಾನು ಹೆಸರು ಪಡಿಬೇಕು, ಹೆಸರು ಪಡೆದ ಮೇಲೆ ನಾನು ಪಟ್ಟ ಏರಬೇಕು ಅಂತ ಅವನ ಮಹತ್ವಾಕಾಂಕ್ಷೆ ಇರ್ತದೆ. ಹಾಗಾಗಿ ಅವನೇನು ಮಾಡ್ತಾನೆ, ಈಗ ಪ್ರತಿಯೊಂದು ಅರಸರನ್ನು ಹೊಡೆದಾಡಿ ಹೊಡೆದಾಡಿ ಹೋಗೋದಕ್ಕಿಂತ ಯಾರು ಎಲ್ಲರನ್ನ ಗೆದ್ದು ಮೇಲ್ದರ್ಜೆಯಲ್ಲಿ ಅಂದರೆ ಮೇಲಿನ ಮಟ್ಟದಲ್ಲಿ, ಮೇಲ್ಮುಖ ಮಟ್ಟದಲ್ಲಿ ಯಾರಿರ್ತಾರೋ ಅವರನ್ನೊಬ್ಬರನ್ನು ಗೆದ್ರೆ ನನಗೆ ಹೆಸರು ಬರ್ತದಲ್ಲ, ಇನ್ನ ಜಾಸ್ತಿ ನಾನು ಅವರ ಇದರಲ್ಲಿ ಫೇಮಸ್ ಆಗ್ಬೋದಲ್ಲ ಅಂತ ಅವನ ಒಂದು ಯೋಚನೆ ಇರ್ತದೆ. ಹಾಗಾಗಿ ಅವನು ಏನು ಮಾಡ್ತಾನೆ ಅಂತ ಕೇಳಿದ್ರೆ, ಜಗತ್ತಿನಲ್ಲಿ ಯಾರಿದ್ದಾರೆ ಆ ಥರ ಅರಸರು ಅಂತ ಯೋಚನೆ ಮಾಡಿದಾಗ ಅವನಿಗೆ ಫಸ್ಟು ಮನಸ್ಸಿಗೆ ಬರೋದು ಭರತ ಚಕ್ರವರ್ತಿ ಬಗ್ಗೆ. ಅವನೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಅವನ ಆಸ್ಥಾನದ ಇದಿರುತ್ತಲ್ಲ ಆಡಳಿತ ವರ್ಗ, ಅದಕ್ಕೆ ಸೂಚನೆ ಕೊಡ್ತಾನೆ. ಹಾಗೆ ಅವನೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಹೋಗ್ತಾನೆ. ಆ ಯುದ್ಧ ಮಾಡಲಿಕ್ಕೆ ಹೋಗಿದಾಗ ಭರತ ಚಕ್ರವರ್ತಿಗೆ ಇವನ್ನ ನೋಡಿ ಆಶ್ಚರ್ಯ ಆಗ್ತದೆ. ಏನು ಇಷ್ಟು ಚಿಕ್ಕ ಹುಡುಗ ನನ್ನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಬಂದಿದ್ದೀನಲ್ಲ, ಅವನು ಚಕ್ರವರ್ತಿ ಮೊದಲೇನೆ, ಎಲ್ಲ ಕಡೆಗೆ ಹೆಸರಿರುವವನು, ಯಾರೇ ರಾಜರಿದ್ದರೂ ಅವನು ನೋಡಿ ಭಯ ಪಡಬೇಕು, ಆ ಥರ ಹೆಸರಿರುವಂತಹ ವ್ಯಕ್ತಿಯೊಟ್ಟಿಗೆ ಇವನು ಚಿಕ್ಕ ಹುಡುಗ ಯುದ್ಧ ಮಾಡ್ಲಿಕ್ಕೆ ಬರ್ತಾ ಇದ್ದಾನಲ್ಲ, ಇವನಿಗೆ ಏನು ಕತೆ, ಇವನ್ ಏನು, ಇವನೊಟ್ಟಿಗೆ ನಾನು ಯುದ್ಧ ಮಾಡ್ಬೋದಾ, ಇವನು ನನ್ನನ್ನು ಗೆಲ್ಬೋದಾ, ಅಥವಾ ಚಿಕ್ಕ ಹುಡುಗನಿಗೆ ನಾನು ಬುದ್ಧಿ ಹೇಳಲ್ಲ ಅಂತ ಯೋಚನೆ ಮಾಡಿ ಬುದ್ಧಿ ಹೇಳ್ತಾನೆ. ನೋಡು, ನೀನಿನ್ನ ಚಿಕ್ಕವನು, ನನ್ನೊಟ್ಟಿಗೆ ಯುದ್ಧ ಮಾಡೋದು ಸರಿಯಲ್ಲ, ನಿನಗಿನ್ನ ಭವಿಷ್ಯತ್ತಿದೆ ಮುಂದೆ, ಆಯ್ತಾ? ಹಾಗಾಗಿ ಈ ಯುದ್ಧವನ್ನ ಇಲ್ಲೇ ಕೈ ಬಿಟ್ಟು ನೀನು ಶರಣಾಗು ನನ್ನೊಟ್ಟಿಗೆ, ನಾನು ನನ್ನೊಟ್ಟಿಗೆ ಸೇರಿಸ್ಕೊಂಡು ನಿನಗೂ ಒಳ್ಳೆ ಭವಿಷ್ಯವನ್ನ ಕೊಡ್ತೇನೆ ಅಂತ ಹೇಳ್ತಾನೆ. ಆವಾಗ ಇವನಿಗೆ ಏನಾಗ್ತದೆ, ಸಿಟ್ಟು ಬರ್ತದೆ ಧರ್ಮಾಂಗದನಿಗೆ. ಏನು ನೀನು ಹೀಗೆಲ್ಲ ಹೇಳ್ತಿದ್ಯಾ, ನನಗಿಂತ ದೊಡ್ಡವನು ನೀನು, ಆಯ್ತು ಒಪ್ಕೊಳ್ತೀನಿ, ಆದ್ರೆ ನೀನು ನನಗೆ ಪೂಜಿತನಲ್ಲ, ಗೊತ್ತಾಯ್ತಾ? ನೀನೇನು ತ್ರಿಮೂರ್ತಿಯ ಅಥವಾ ಅವರಿಗೆ ಸಮಾನನ, ಆ ಥರದ್ದು ಏನೂ ನಿನ್ನಲ್ಲಿ ಕಾಣ್ತಾ ಇಲ್ಲ. ಈ ಪದ್ಯದಲ್ಲಿರುವುದು ಹಾಗೆ, ಹರುಷವಾಯಿತು ನಿನ್ನ ವಚನವು ಅಂತ. ಅಂದ್ರೆ ನಿನ್ನ ಮಾತು ಕೇಳಿ ತುಂಬಾ ಖುಷಿ ಆಯ್ತು ನನಗೆ, ಈ ಥರ ಹೇಳ್ತಾ ಇದ್ದೀಯಲ್ಲ, ನಿನ್ನ ಮಾತು ಕೇಳಿ ನನ್ನ ಮನ್ಸಿಗೆ ತುಂಬಾ ಸಂತೋಷ ಆಯ್ತು. ಹರುಷವಾಯಿತು ನಿನ್ನ ವಚನವು, ಕೇಳುತ್ತೆನ್ನ ಮನಸ್ಸಿಗೀಗ ಹರುಷವಾಯಿತು ನಿನ್ನ ವಚನವು. ಆಯ್ತಾ? ಇದು ಫಸ್ಟ್ ಲೈನು. ನೆಕ್ಸ್ಟು ಮುಂದೆ ಬರ್ತದೆ. ಈಗ ತ್ರಿಮೂರ್ತಿಗಳಲ್ಲಿ ಒಬ್ಬೊಬ್ಬರನ್ನೇ ವಿವರಿಸ್ತಾ ಹೋಗ್ತಾನೆ. ಈಗ ಈಶ್ವರನಿಗೆ ಮೂರು ಕಣ್ಣು, ಮೂರು ಕಣ್ಣಿದ್ಯಾ ನಿನಗೆ? ಇಲ್ಲ. ಆ ಥರ ನೋಡಿದ್ರೆ ನಿನಗೆ ಕಾಣ್ತಾ ಇಲ್ಲ, ಮುಖದ ಮೇಲೆ ಎರಡೇ ಕಣ್ಣು ಕಾಣ್ತಾ ಇದೆ. ಹರನೇ ನೀನು ನೇತ್ರ ಎರಡಿದೆ ಅಂತ ಉಂಟು ಆ ಪದ್ಯದಲ್ಲಿ. ಅಂದ್ರೆ ಹರ ಅಂದ್ರೆ ಈಶ್ವರ, ಶಿವ, ಅವನಿಗೆ ಮೂರು ಕಣ್ಣಿರ್ತದೆ. ಆ ಮೂರು ಕಣ್ಣು ನಿನ್ನಲ್ಲಿ ಕಾಣ್ತಾ ಇಲ್ಲ, ಹಾಗಾಗಿ ನೀನು ಹರನಲ್ಲ. ಹಾಗಾದ್ರೆ ಹರಿಯೋ, ನೀನು ಶ್ರೀಕೃಷ್ಣನ ಹಾಗೆ ತೋರ್ತಾ ಇಲ್ಲ. ಶ್ರೀಕೃಷ್ಣ ಆದ್ರೆ ಅವನಿಗೆ ತುಂಬಾ ಕೈಗಳಿವೆ, ನಿನಗೆ ಕಾಣ್ತಾ ಇರೋದು ಎರಡೇ ಕೈ, ಆಯ್ತಾ? ನೀನು ಶ್ರೀಕೃಷ್ಣನೂ ಅಲ್ಲ. ಇನ್ನು ಬ್ರಹ್ಮ, ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ಆಯ್ತಾ? ಬ್ರಹ್ಮನನ್ನ ನೋಡೋದಾದ್ರೆ ಬ್ರಹ್ಮನಿಗೆ ನಾಲ್ಕು ತಲೆಗಳು, ಆಯ್ತಾ? ನಿನಗೆ ಒಂದೇ ತಲೆ ಕಾಣ್ತಾ ಇರುವುದು. ಹಾಗಾಗಿ ನೀನು ತ್ರಿಮೂರ್ತಿಗಳಲ್ಲಿ ಯಾರೂ ಅಲ್ಲ. ನೀನ್ ಮತ್ತೆ ಈ ತರ ಎಲ್ಲ ಜಂಬದ ಮಾತುಗಳನ್ನು ಯಾಕೆ ಆಡ್ತಾ ಇದ್ದೀಯ ನೀನು? ಅವರಷ್ಟು ದೊಡ್ಡವ ನೀನಲ್ಲ ಅಂದಮೇಲೆ ನನ್ನ ಜೊತೆ ಯುದ್ಧ ಮಾಡ್ಬೋದಲ್ಲ ನೀನು. ನನ್ನ ಜೊತೆ ಯುದ್ಧ ಮಾಡು, ಅದಕ್ಕೆ ಭಯನಾ ನಿನಗೆ? ಅದಕ್ಕೋಸ್ಕರ ನೀನು ಹಿಂಜರಿತಾ ಇದ್ದೀಯ ಅಂತ ಅವನನ್ನ ಅಣಕಿಸ್ತಾನೆ, ಅವನನ್ನ ಕಾಲೆಳಿತಾನೆ. ಹಾಗಾಗಿ ಆ ಪ್ರಸಂಗದಲ್ಲಿ ಬರುವಂತಹ ಪದ್ಯ ಇದು. ಧರ್ಮಾಂಗದ ದಿಗ್ವಿಜಯದಲ್ಲಿ ತುಂಬಾ ಚೆನ್ನಾಗಿದೆ, ವೀರರಸದಲ್ಲಿ ಬರ್ತದೆ. ಇನ್ನ ಹೆಚ್ಚಿನದಾಗಿ ಕುಣಿಯೋದಕ್ಕೆ ಇನ್ನ ಇದೆ, ಬಟ್ ಇದೇನು ಅಂದ್ರೆ ಒಂದು ಆಡಿಯೋ ಆಗಿರೋದ್ರಿಂದ ಆ ಆಡಿಯೋದಲ್ಲಿ ಹೆಂಗಿದೆಯೋ ಪದ್ಯ ಹಾಗೆ ನಾನು ಪ್ರಸ್ತುತಪಡಿಸಿದ್ದೇನೆ ನಿಮ್ಮೆದುರಿಗೆ. ಅದನ್ನ ನೋಡ್ಬೋದು ನೀವು. ಅದು ಏಕತಾಳ, ಏಕತಾಳದಿಂದ ಕೋರೆತಾಳ, ಕೋರೆತಾಳದಲ್ಲಿ ಅದು ಮುಕ್ತಾಯ ಆಗ್ತದೆ ಆ ಪದ್ಯ. ಏಕತಾಳದಿಂದ ಕೋರೆತಾಳ, ಎರಡು ತಾಳಗಳಲ್ಲಿ ಇದೆ ಪದ್ಯ. ಯಕ್ಷಗಾನಗಳಲ್ಲಿ ತಾಳ ಹಾಗೂ ಹಾವಭಾವಗಳು, ಕುಣಿತ ಎಲ್ಲವೂ ಬಹಳ ಮುಖ್ಯ ಆಗಿರ್ತದೆ. ಅವೆಲ್ಲವನ್ನ ನಾನು ಆ ಕುಣಿತದಲ್ಲಿ ಪ್ರಸ್ತುತಿಪಡಿಸಿದ್ದೇನೆ. ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಹಾಗೂ ಈ ಯಕ್ಷಕಾರ್ಣಿಕ ಚಾನೆಲನ್ನು ಬೆಳೆಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ yakshagana ಇನ್ಫಾರ್ಮೇಷನ್ ಜೊತೆ ಇನ್ನೂ ಹೆಚ್ಚಿನ ಕುಣಿತಗಳು, ವಿಡಿಯೋಗಳು ಹಾಗೂ yakshagana ಹಿಂದಿನ ಕಾಲದ ಇನ್ಫಾರ್ಮೇಷನ್ನು, ಅದರ ಬಗ್ಗೆ ಮಾಹಿತಿ ಇದರೊಟ್ಟಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರಲಿದ್ದೇನೆ. ಈ ಯಕ್ಷಕಾರ್ಣಿಕ ಚಾನೆಲ್ ಮೂಲಕ ನಾವು yakshagana ತರಬೇತಿಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ನೆಲಮಂಗಲದಲ್ಲಿ badagutittu ನ ಯಕ್ಷ ನೃತ್ಯ ತರಬೇತಿ ಕೇಂದ್ರ ಪ್ರಾರಂಭ ಆಗುತ್ತೆ. ನೀವು ಯಾರಾದರೂ ನೆಲಮಂಗಲದವರು ಜಾಯಿನ್ ಆಗೋರಿದ್ರೆ ಅಥವಾ ನೆಲಮಂಗಲ ಸುತ್ತಮುತ್ತ ಯಾರೇ ಆದರೂ ಜಾಯಿನ್ ಆಗೋರಿದ್ರೆ ನನ್ನ ಬಂದು ಜಾಯಿನ್ ಆಗಬಹುದು. ನನ್ನ ನಂಬರ್ ನಿಮಗೆ ಡಿಸ್ಪ್ಲೇನಲ್ಲಿ ಸಿಗ್ತದೆ, ಹಾಗೂ ನನ್ನ ಹಳೆ ವಿಡಿಯೋಗಳು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರ್ತದೆ, ಅದನ್ನು ಫಾಲೋ ಮಾಡ್ಬೋದು, ನೀವು ನೋಡ್ಬೋದು. yakshagana ದ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ ನಿಮಗೆ. ಹಾಗಾಗಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ಹಾಗೂ ಇದು ಫೇಸ್ಬುಕ್ ಪೇಜ್ ಕೂಡ ಇದೆ yaksha karnika ಅಂತ, ಅದರಲ್ಲೂ ಕೂಡ ನನ್ನ ಫಾಲೋ ಮಾಡಬಹುದು. ಇದನ್ನು ನೋಡ್ತಾ ಇರ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ನಮಸ್ಕಾರ.
ದಿತ್ತಂ ಗಿಡದ ದತ್ತಂ ಗಿಡದ ದಿತ್ತಂ ಗಿಡದ ದಿತ್ತಂ ದದಿ. ಪರಮ ಪೌರುಷಗಳನ್ನು ಮೆರೆಸುತ್ತಿರುವೆ. ಹರುಷವಾಯ್ತು ನಿನ್ನ ವಚನವು ಕೇಳುವುದನ್ನ ಮನಸ್ಸಿಗೀಗ, ಹರುಷವಾಯ್ತು ನಿನ್ನ ವಚನವು.